ಹೇಳಿ ಸರ್.
ಶಹಾಬಾದ್ ತಾಲೂಕಿನ ಸುಕ್ಷೇತ್ರ ಮುತ್ತಗಾ ಗ್ರಾಮದಲ್ಲಿ ಶ್ರೀ ಶ್ರೀ ಹಜರತ್ ಮೌಲಾಲಿ ಸಾಹೇಬ ಇವರ ದರ್ಗಾದ ಐವತ್ತೊಂದನೇ ಜಾತ್ರಾ ಮಹೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಕೋರುತ್ತಾ, ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಪೂಜ್ಯರಾದಂಥ ಶ್ರೀ ಶರಣಪ್ಪ ತಾತನವರು ನೇತೃತ್ವದಲ್ಲಿ ಈ ಒಂದು ಜಾತ್ರೆ ನಡೀತಾ ಇದೆ. ಈ ಒಂದು ಜಾತ್ರೆ ಇವತ್ತು ಹಿಂದೂ ಮುಸ್ಲಿಮರ ಒಂದು ಸಾಮರಸ್ಯ ಮತ್ತು ಭಾವೈಕ್ಯತೆಯ ಜಾತ್ರೆಯಾಗಿರುವುದರಿಂದ ಈ ಒಂದು ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಪಾಲ್ಗೊಂಡು ಈ ಒಂದು ಸಾಮರಸ್ಯದ ಸಂಕೇತವನ್ನು ಮತ್ತು ಅದರ ಆದರ್ಶವನ್ನು ದೇಶಕ್ಕೆ ಸಾರುವ ಮೂಲಕ ನಾವೆಲ್ಲರೂ ಒಂದು ಎನ್ನುವಂಥ ಸಂದೇಶ ಕೊಡಬೇಕಾಗಿದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿ.
ಎರಡನೇ ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ತಗಾ ಗ್ರಾಮದಲ್ಲಿ ಶ್ರೀ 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 ಹಜರತ್ ಮೌಲಾಲಿ ಸಾಹೇಬರ ಐವತ್ತೊಂದನೇ ಜಾತ್ರಾ ಮಹೋತ್ಸವ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯ ಜಾತ್ರೆಯ ಶ್ರೀ ಶರಣಪ್ಪ ತಾತನವರ ಅಧ್ಯಕ್ಷತೆಯಲ್ಲಿ ನೆರವೇರುವುದು. ಈ ಜಾತ್ರಾ ಮಹೋತ್ಸವಕ್ಕೆ ಹರಗುರು ಚರಮೂರ್ತಿಗಳು ಹಾಗೂ ರಾಜಕೀಯ ಮುಖಂಡರು ಬರಲಿದ್ದಾರೆ. ಅದರಲ್ಲಿ ಪ್ರಮುಖರಾಗಿ ಚಿರಂಜೀವಿ ದೊಡ್ಡಪ್ಪ ಅಪ್ಪನವರು ಒಂಬತ್ತನೇ ಪೀಠಾಧಿಪತಿ ಕಲಬುರಗಿ, ವೀರ ಮಹಂತ ತಪಸ್ವಿ ಚಿಣಮಗೇರಿ, ಶ್ರೀ ವೀಣವ ಸಿದ್ಧಲಿಂಗ ಶಿವಾಚಾರ್ಯರು ಕಟ್ಟಿಮನಿ ಮುಗಳನಾಗಾಂವ್, ಶ್ರೀ ಹಜರತ್ ಸೈಯದ್ ಶಾ ಮುಕ್ತಾದಿ ಖಾದ್ರಿ ಸಜ್ಜಾ ನಾಸಿನ್ ಮಲ್ಕೇಡ್ ಅವರು ಹಾಗೂ ದೊಡ್ಡೇಂದ್ರ ಮಹಾಸ್ವಾಮಿಗಳು, ಸೋಮಶೇಖರ್ ಶಿವಾಚಾರ್ಯರು ಚಿತ್ತಾಪುರ್, ಹಲವಾರು ಮುಖಂಡರು ಶಿವಾಚಾರ್ಯರು ಮತ್ತು ಉದ್ಘಾಟಕರು ಅತಿಥಿಗಳಾಗಿ ಉದ್ಘಾಟಕರಾಗಿ ಶ್ರೀ ಪ್ರಿಯಾಂಕಾ ಎಂ ಖರ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕಲಬುರಗಿ ಹಾಗೂ ಮುಖ್ಯ ಅತಿಥಿಯಾಗಿ ಬಸವರಾಜ್ ಮತ್ತಿಮೂಡು ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಹಲವಾರು ಮುಖಂಡರು ಬಂದು ಈ ಜಾತ್ರೆಯನ್ನು ಯಶಸ್ವಿ ಮಾಡಿಕೊಡುತ್ತಿದ್ದಾರೆ. ಅದಕ್ಕಾಗಿ ಭಕ್ತಗಳಲ್ಲಿ ಕೇಳಿಕೊಳ್ಳೋದಂದರೆ ತಾವೆಲ್ಲರೂ ಈ ಜಾತ್ರೆಗೆ ಆಗಮಿಸಿ ಹೆಚ್ಚು ಈ ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕೆಂದು ನಾವು ನಾವು ಹಾಗೂ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈ ಜಾತ್ರೆಯ ವಿಶೇಷತೆ ಎಂದರೆ ಗುರುವಾರ ಹತ್ತನೇ ತಾರೀಕು ಗಂಧ ಮತ್ತು ಶುಕ್ ಶುಕ್ರವಾರ ದೀಪ ಆರಾಧನೆ ಮತ್ತು ಶನಿವಾರ ಕುಸ್ತಿ. ಈಗ ಮೂರು ಹಂತಗಳಲ್ಲಿ ಈ ಜಾತ್ರೆಯನ್ನು ಬಹಳ ವಿಶೇಷವಾಗಿ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಎಲ್ಲರೂ ಒಗ್ಗೂಡಿ ಬಹಳ ವಿಶೇಷತೆಯಿಂದ ನಡೆಸಿಕೊಡುವುದಾಗಿ ತಾವೆಲ್ಲರೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಶ್ರೀ ಮೌಲಾಲಿ ಕೃಪೆಗೆ ತಾವೆಲ್ಲರೂ ಪಾಲ್ಗೊಳ್ಳಬೇಕಾಗಿ ಕೇಳ್ಕೊಳ್ತೇವೆ.
ಕುಸ್ತಿಯಲ್ಲಿ ಯಾರ್ಯಾರು?
ಕುಸ್ತಿಯಲ್ಲಿ ಊರಿನ ಸುತ್ತಮುತ್ತಿನ ಹಲವಾರು ಪೈಲ್ವಾನರಾದಂಥ ವಿಶೇಷತೆಯಲ್ಲಿ ಬೆಳಗುಂಪ, ಕಾಟಂದೇವರಹಳ್ಳಿ, ಪೇಟ್ ಶಿರೂರು, ಶಾಬಾದ್, ಬಂಕೂರು ಸುತ್ತಮುತ್ತಲಿನ ಅಲ್ಲದೆ ಬೆಳ್ಳಿ ಕಡೆ ಆಕ್ರಿ ಕಡೆ ಕುಸ್ತಿಯಾಗಿ ಬೆಳ್ಳಿ ಕಡೆ ಇರುತ್ತದೆ. ಅದೆಲ್ಲ ಊರಿನ ಪ್ರಮುಖರ ಎದುರಲ್ಲಿ ಜರುಗುವುದೆಂದು ನಾನು ಹೇಳಲು ಇಚ್ಛೆ ಪಡುತ್ತೇನೆ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಮುತ್ತಿಗಿ. ಮಲ್ಲಿಕಾರ್ಜುನ್ ಬಿ ಜೆ ಪಿ ಮುಖಂಡರು ಹಾಗೂ ರೈತ ಉದ್ಯೋಗದಲ್ಲಿ ರೈ ಕೃಷಿಕರು ಮುತ್ಗಾದವರು ಪ್ರಾಪರ್.